ಹಾಯ್ ಫ್ರೆಂಡ್ಸ್, ಬುಧವಾರ 12ನೇ ತಾರೀಕು ಕಾವೇರಿ ಕನ್ನಡ ಮೀಡಿಯಮ್ಮು ಏನಾಗುತ್ತೆ ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಇಲ್ಲಿ ಏನಾಗುತ್ತೆ, ನಿನ್ನೆ ಇದು ಅಗಸ್ತ್ಯ ಕಾವೇರಿನ ಅಗಸ್ತ್ಯ ಸಿಂಚುನ ಸ್ಕೂಲಿಗೆ ಬಿಡೋಕ್ಕೆ ಬರ್ತಾನಲ್ವ, ಅದು ನೋಡಿದ್ದೀರಾ ನಿನ್ನೆ. ಸೊ ಅಲ್ಲಿ ಬರ್ತಾ ದಾರಿಯಲ್ಲಿ ಇವಳು ಕಾವೇರಿ ಸಿಗ್ತಾಳೆ. ಇವಳು ಸಿಂಚು ನೋಡಿಬಿಟ್ಟು ಅವನು ನೋಡಿನೂ ನೋಡದೇ ಇರಂಗೆ ಹಾಗೆ ಬರ್ತಾ ಇರ್ತಾನೆ. ಸಿಂಚು ನೋಡಿಬಿಟ್ಟು ನಿಲ್ಲಿಸು, ನಿಲ್ಸಪ್ಪ ನಿಲ್ಸಪ್ಪ ಅಂತಾಳೆ. ಅದೆಲ್ಲ ನೋಡಿದ್ದೀರ. ಸೊ ಅಲ್ಲಿಗೆ ನಿಲ್ಲುತ್ತೆ. ಇನ್ನು ಅವಳು, ಏನು ಕಾವೇರಿ ಟೀಚರ್ ಬನ್ನಿ ನಮ್ಮ ಜೊತೆ ಅಂತಾಳೆ. ಅದು ಇಲ್ಲ, ನೀವು ಹೋಗಿ ನಾನು ಬರ್ತೀನಿ ಅಂತಾಳೆ ಅವಳು. ಆದರೂ ಸಿಂಚು ಕೇಳೋದಿಲ್ಲ, ನೀವು ಬನ್ನಿ ಬನ್ನಿ ಅಂತ ಕರ್ಕೊಂಡು ಬರ್ತಾಳೆ. ಇವರಿಬ್ಬರು ಏನು ನಮ್ಮ ನೋಡ್ದೇನೂ ನೋಡದೇ ಇರೋ ಥರ ಹೋಗ್ತಾಯಿದ್ದೀರಾ? ಇಲ್ಲ ಇಲ್ಲ, ನಾನು ಹಾಗೆ ಸುಮ್ಮನೆ ಹೋಗ್ತಾಯಿದ್ದೀನಿ. ಇಲ್ಲ, ದೊಡ್ಡ ದೊಡ್ಡ ಗಾಡಿಯೆಲ್ಲ ಓಡಾಡಿ ಅಭ್ಯಾಸ ಅಲ್ವಾ, ಚಿಕ್ಕ ಗಾಡೀಲಿ ಹೆಂಗೆ ಕರ್ಕೊಂಡು ಹೋಗ್ತೀರಾ ಅಂತ ಇದಾ, ಓ ಏನೋ ಅರಗಿಣಿ ಥರ ಮಾತಾಡ್ತೀರಾ ಅಂತಾರೆ. ಓ ಭಾರಿ ಮಾತಾಡ್ತೀರಾ ನೀವು ಅಂತ ಹೇಳ್ತಾ ಇಬ್ಬರು ಕಣ್ಣು ಕಣ್ಣಲ್ಲಿ ನೋಡ್ಕೊತಾ ಇರ್ತಾರೆ. ಇಬ್ಬರು ಒಬ್ಬರು ಮುಖ ಒಬ್ಬರು ನೋಡ್ಕೊಂಡು ಹಂಗೆ ಇರ್ತಾರೆ. ಸಿಂಚು 10 ರೂಪಾಯಿ ಇಸ್ಕೊಂಡ್ಬಿಟ್ಟು ಅಂಗಡಿಗೆ ಹೋಗ್ತಾಳೆ. ಇವರು ಒಬ್ರನ್ನೊಬ್ರು ಮುಖ ನೋಡ್ಕೊಂಡಿರ್ತಾರೆ, ಮಾತಾಡ್ಕೊಂಡಿರ್ತಾರೆ. ನನ್ನ ನೈಟು ಬಂದಾಗ ಈ ಥರ ಇರೋದೇ ಇಲ್ವಲ್ಲ, ಇವಾಗ ಮಾತ್ರ ಈ ಥರ. ಓ ಇದು ರೋಡು, ಎಷ್ಟು ಪೋಲಿ ಆಗಬೇಡಿ, ಇದು ರೋಡ್ ಇದು ಅಂತಾಳವಳು. ಹೌದು ಹೌದು ಅಂದ್ಕೊಂಡಿರ್ತಾಳೆ. ಇನ್ನು ಅವಳು, ಏ ಸಿಂಚು ಬೇಗ ಬಾರೇ, ಟೈಮ್ ಆಯಿತು ಅಂತಾಳೆ. ಅವಳು ಬರ್ತಾಳೆ, ಬಂದುಬಿಟ್ಟು ಅವಳು ಮುಂದೆ ಕೂರಿಸ್ಕೊತಾಳೆ, ಇವಳು ಕಾವೇರಿ ಹಿಂದೆ ಕೂತ್ಕೊತಾಳೆ. ಇನ್ನು ಅಗಸ್ತ್ಯ ಹ್ಯಾಪಿ ಫೀಲಲ್ಲಿ ಫುಲ್ ಹ್ಯಾಪಿಯಾಗಿ ಕನ್ಸ್ಕೊತಾ ಇರ್ತಾನೆ. ಅಪ್ಪ ಅಪ್ಪ ಮೇಲೆ ನೋಡಿದ್ರೆ ಈ ಟೈಮಲ್ಲಿ ಚಿಕ್ಕೆಗಳು ಕಾಣೋದಿಲ್ಲ, ಎನ್ಸೋಕ್ಕೂ ಆಗೋದಿಲ್ಲ, ಮುಂದೆ ನೋಡ್ಕೊಂಡು ಗಾಡಿ ಓಡಿಸು ಅಂತಾಳೆ ಅವಳು. ಇನ್ನು ಇವರು ಮೂರು ಜನನೂ ಹೋಗ್ತಾ ಇರ್ತಾರೆ ಗಾಡೀಲಿ ಹ್ಯಾಪಿಯಾಗಿ. ಹಿಂಗೆ ಹೋಗ್ತಾ ಇರ್ತಾರೆ ಖುಷಿಯಾಗಿ, ರೊಮ್ಯಾಂಟಿಕ್ಕಾಗಿ. ಒಳ್ಳೆ ಫ್ಯಾಮ್ಲಿ, ಒಳ್ಳೆ ಹೆಂಡತಿ, ಮಕ್ಕಳು, ಅವ್ರ ಫ್ಯಾಮ್ಲಿ ಥರ ಹೇಗೆ ಫೀಲ್ ಮಾಡ್ಕೊಂಡು ಹೋಗ್ತಾನೋ ಆ ಥರ ಹೋಗ್ತಾ ಇರ್ತಾರೆ ಇಬ್ಬರು. ಅಷ್ಟರಲ್ಲಿ ಒಂದು ಗಾಡಿ ಬಂದು ಬರುತ್ತೆ, ಕಾರು. ಆ ಕಾರಲ್ಲಿ ಇವನು ಕೂತ್ಕೊಂಡಿರ್ತಾನೆ, ಯಾರಪ್ಪ, ಚೇರ್ಮನ್ನು. ಏನಲಾ ಏನಿದು, ಯಾರಿದು, ಈ ಅರ್ಜುನ್ ಅಲ್ವಾ ಇವನು, ಏನು madam school madam teacher Kaveri ಟೀಚರ್ನ ಹಿಂದೆ ಕೂರಿಸ್ಕೊಂಡು ಹೋಗ್ತಿದ್ದಾನಲ್ಲ ಅಂತಾನೆ. ಓ ಭಾರಿ ಇದಾನ ಕಣ್ಲಾ ಅವನು, ತುಂಬ ಬುದ್ಧಿವಂತ, ಹೋಗ್ಲಿ ಬಿಡು, ನಡ್ಸ್ಲಿ ನಡ್ಸ್ಲಿ, ಚೆನ್ನಾಗಿ ನಡ್ಸ್ತಾ ಇದ್ದಾನೆ, ಅವನಿಗೂ ಹೆಂಡತಿ ಇಲ್ಲ ಹೆಂಗಿದ್ರು ಇರಲಿ ಬಿಡು ಅಂತಾನೆ. ಇನ್ನು ಈ ಕಡೆ ಎಲ್ಲರೂ ಸ್ಕೂಲಲ್ಲಿ ಏನೋ ಇವಳು ಗಂಗಮ್ಮ ಆಯಾ ಎಲ್ರದ್ದು ಉಗುರು ಚೆಕ್ ಮಾಡ್ತಾ ಇರ್ತಾಳೆ. ಏ ಏನು ಉಗುರೇ ತಗೊಂಬಂದಿಲ್ವಲ್ಲ, ಹೋಗು ತಗೊಂಬಾ ಹೋಗು ಅಂತ ಕಳಿಸ್ತಾ ಇರ್ತಾರೆ. ಎಲ್ರದ್ದು ಚೆಕ್ ಮಾಡಿ ಮಾಡಿ ಹಂಗೆ ಕಳಿಸ್ತಾ ಇರ್ತಾಳೆ. ಏನು ಉಗುರು ತಕ್ಕೊಂಡೇ ಬಂದಿಲ್ಲ, ನಗ್ತಾ ಇದೆಯಲ್ಲ ಹೋಗು ಅಂದ್ಬಿಟ್ಟು ಕಳಿಸ್ತಾಳೆ. ಇನ್ನು ಕ್ಲೀನಾಗಿರೋರ್ದೆಲ್ಲ ಬಿಟ್ಟು ಹಂಗೆ ಎಲ್ಲರನ್ನು ಕಳಿಸ್ತಾ ಇರ್ತಾಳೆ. ಇನ್ನು ಈ ಕಡೆ ಕಮಂಗಿ, ನಮ್ಮ ಕಮಂಗಿಯವರು ಈ ಗಾಡೀಲಿ ಕೂತ್ಕೊಳ್ಳೋ ಭಾಗ್ಯ ಇಂಥವ್ರಿಗೆ ಇರಬೇಕು, ನನ್ನ ಹುಡುಗಿ ಇಂಥವಳೇ ಆಗಿರಬೇಕು ಅಂತ ನಾನು ಕನ್ಸು ಕಾಣ್ತಾ ಇದ್ದೆ, ಅಂಥವಳೇ ಸಿಕ್ಕಿದ್ಲು ನನಗೆ. ಇನ್ನು ಅವಳು ಈ ಗಾಡೀಲಿ ಕೂತ್ಕೊಳ್ಳೋದೊಂದೇ ಬಾಕಿ, ನೀನು ತುಂಬ ಅದೃಷ್ಟ ಮಾಡಿದೀಯಾ ಅಂತ ಹೇಳ್ಬಿಟ್ಟು ಗಾಡಿ ಹೇಳ್ತಾ ಇರ್ತಾನೆ. ನಾನು ಹಿಂಗಾದರೆ ಅರ್ಥ ಆಗಲ್ಲ. ನಿನ್ನೆ ಎಪಿಸೋಡಲ್ಲಿ ಅವರು ಕಾವೇರಿ ನನ್ನ ಮನೆ ಬೀಗ ಹಾಕ್ಬಿಡ್ತೀನಿ ಅಂದ್ಬಿಟ್ಟು ಮನೆಗೆ ಹೋಗಿರ್ತಾಳಲ್ಲ, ಸೊ ಈಗ ಕರೆಯೋದಕ್ಕೆ ಅವನು ವಾಪಸ್ ಮನೆಗೆ ಹೋಗಿರ್ತಾನೆ. ಮನೆಗೆ ಹೋದಾಗ ಕಾವೇರಿ ಟೀಚರ್, ನೀವು ಇಲ್ಲಿ ಇದ್ದರೆ ಕರ್ಗೋಗ್ಬಿಡ್ತೀರ ಬಿಸಿಲಲ್ಲಿ ಬಂದರೆ, ಬನ್ನಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತೇಳ್ಬಿಟ್ಟು ಹೇಳ್ತಾನೆ. ನೀವು ಬಿಸಿಲಲ್ಲಿ ಕರ್ಗೋಗ್ಬಿಡ್ತೀರ, ನಿಮ್ಮದು ಮುಖದ ಕಾಂತಿ ಎಲ್ಲ ಹಾಳಾಗುತ್ತೆ ಬಿಸಿಲಲ್ಲಿ, ಅಲ್ಲೆಲ್ಲ ಹಾಳಾಗೋದಿಲ್ಲ, ಬಿಸಿಲಲ್ಲಿ ನೀವು ಕರ್ರಗಾಗ್ಬಿಡ್ತೀರ, ಅದಕ್ಕೆ ಬನ್ನಿ ನನ್ನ ಗಾಡೀಲಿ ಕೂರ್ಸ್ಕೊಂಡು ಹೋಗ್ತೀನಿ, ಅಷ್ಟು ದೂರ ಇದೆ ಸ್ಕೂಲು, ನಡ್ಕೊಂಡು ಹೋಗೋದಾಗೋದಿಲ್ಲ, ಬನ್ನಿ ಬನ್ನಿ ಅಂತಾನೆ. ಅವಳು ಹ್ಞೂ ಬರೋದೇ ಇಲ್ಲ, ಇನ್ನು ನಾನು ಬರ್ತೀನಿ ನೀವು ಹೋಗಿ, ನಾನು ನಡ್ಕೊಂಡೇ ಬರ್ತೀನಿ ನೀವು ಹೋಗಿ ಅಂತ ಹೇಳ್ತಾಳೆ. ಆದರೆ ಅವ್ನು ಕೇಳೋದಿಲ್ಲ. ಹೋಗಿ ನಾನು ನಡ್ಕೊಂಡು ಬರ್ತೀನಿ ನನಗೇನಾಗಲ್ಲ ಅಂತಾಳೆ. ಆಮೇಲೆ ಅವ್ನು ಸುಮ್ಮನೆ ಪೆಚ್ಚು ಮೋರೆ ಹಾಕ್ಕೊಂಡು ಬರ್ತಾನೆ. ಇಲ್ಲಿ ನೀನು ಅದೃಷ್ಟ ಮಾಡಿದೀಯಾ ಅಂತ ಹೇಳ್ಬಿಟ್ಟು ಗಾಡಿ ಹೇಳ್ತಾ ಇರ್ತಾನೆ. ಹೋಗಲಿ ಬಿಡು. ಆಮೇಲೆ ಇಲ್ಲಿ ಬಂದುಬಿಟ್ಟು, ಹೌದು ಅವಳು ಕನ್ನಡದ ಹುಡುಗಿ, ಎಷ್ಟೇ ಆಗಲಿ ಕರ್ನಾಟಕದ ಹುಡುಗಿ, ಕನ್ನಡದ ಹುಡುಗಿ, ಅವಳು ಅವ್ರಿವ್ರ ಗಾಡಿ ಹತ್ತೋದಿಲ್ಲ, ಅಷ್ಟು ಸ್ವಾಭಿಮಾನಿ, ಅಷ್ಟು ಒಳ್ಳೆಯ ಹುಡುಗಿ, ತುಂಬ ಚೆನ್ನಾಗಿ ಯಾರು ಏನು ಎತ್ತ ಅವಳಿಗೆಲ್ಲ ಗೊತ್ತಾಗುತ್ತೆ ಅಂದ್ಬಿಟ್ಟು ಮಾತಾಡ್ತಾ ಇರ್ತಾನೆ. ನಾನಿನ್ನೂ ಇಷ್ಟೇ ಅಲ್ಲ, ಅವಳಿಗೆ ನಾನು ತುಂಬ ಹತ್ತಿರ ಆಗಬೇಕು, ಇನ್ನೂ ತುಂಬ ಹತ್ತಿರ ಆಗಬೇಕು, ಅವಳ ಜೊತೆ ಕ್ಲೋಸಾಗಿ ಮಾತಾಡಬೇಕು, ಇನ್ನೂ ಹತ್ತಿರ ಆದರೆ ಆವಾಗ ಕಾವೇರಿ ನನ್ನ ಜೊತೆ ಬರ್ತಾಳೆ, ಆವಾಗ ಗಾಡೀಲಿ ಓಡಾಡ್ಬೋದು ಅಂತೇಳ್ಬಿಟ್ಟು ಅಂದ್ಕೊತಾ ಇರ್ತಾನೆ. ಆಗ ಇನ್ನೂ ಗಾಡೀಲಿ ಚೆನ್ನಾಗಿ ಓಡಾಡ್ಬೋದು ಅಂದ್ಕೊಂಡು ಬರ್ತಾ ಇರ್ತಾನೆ. ಆವಾಗ ಏನಾಗುತ್ತೆ, ಅಲ್ಲಿ ಸರಿಯಾಗಿ ಕರೆಕ್ಟಾಗಿ ನಾನೇ ಅದೃಷ್ಟವಂತ, ನನ್ನ ಗಾಡೀಲಿ ಕೂತ್ಕೊಳ್ಳೋವಂಥ ಭಾಗ್ಯ ಈ ಗಾಡಿ ಪುಣ್ಯ ಮಾಡಿದೆ. ನಾನು ಒಬ್ಬನೇ ಅವಳನ್ನ ಕಾವೇರಿ ಟೀಚರ್ನ ಕರ್ಕೊಂಬರೋ ಏಕೈಕ ಆಸಾಮಿ ಅಂದರೆ ಅದು ನಾನೇ. ಯಾರ ಗಾಡೀಲೂ ಕೂತ್ಕೊಳ್ಳಲ್ಲ ಅವರು, ನನ್ನ ಗಾಡೀಲಿ ಮಾತ್ರ ಕೂತ್ಕೊಳ್ಳೋದು ಅಂಥೇಳ್ಬಿಟ್ಟು ಮಾತಾಡ್ತಾ ಇರ್ತಾನೆ. ಇನ್ನು ನಾನು ಕ್ಲೋಸ್ ಆಗಿ ಆದಮೇಲೆ ನಾವಿಬ್ಬರು ಈ ಗಾಡಿಯಲ್ಲಿ ಬರ್ತಾಯಿದ್ರೆ ಹೆಂಗಿರುತ್ತೆ ಅಂದ್ಬಿಟ್ಟು ಮಾತಾಡ್ತಿರ್ತಾನೆ. ಅದೇ ಟೈಮಿಗೆ ಕರೆಕ್ಟಾಗಿ ಅಗಸ್ತ್ಯ ಕಾವೇರಿ ಎಂಟ್ರಿ ಕೊಡ್ತಾರೆ. ಅದನ್ನು ನೋಡಿಬಿಟ್ಟು ಇವನ ಹಾರ್ಟ್ ಬ್ರೇಕ್ ಆಗಿಬಿಡುತ್ತೆ. ಎದೆ ಹಿಡ್ಕೊಂಡು ಕುಸ್ದೋಗ್ಬಿಡ್ತಾನೆ, ಅಷ್ಟು ಇದಾಗ್ತಾನೆ. ನೋಡಿಬಿಟ್ಟು ಬೈಕ್ ಇಳಿದು ಇನ್ನೇನು ಹ್ಯಾಪ್ ಮೋರೆ ಹಾಕ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಇವನು ಹಾರ್ಟ್ ಬ್ರೇಕ್ ಆಗೋದೊಂದು ಬಾಕಿ ಗುರು. ಇಲ್ಲಿ ನೋಡಿಬಿಟ್ಟು ಇವ್ರು ಬರೋದನ್ನು ನೋಡಿಬಿಟ್ಟು ಆ ಥರ ಆಗಿರ್ತಾನೆ, ಶಾಕಾಗಿ ನಿಂತ್ಕೊಂಡ್ಬಿಡ್ತಾನೆ ಸ್ಟನ್ನಾಗಿ. ಇನ್ನು ಕಾವೇರಿ ಬೈಕ್ ಇಳಿದು ಬಿಟ್ಟು ಅವನಿಗೆ ಅಗಸ್ತ್ಯನಿಗೆ ಬಾಯ್ ಮಾಡ್ತಾಳೆ. ಅವಳು ಅವನಿಗೆ ಬಾಯ್ ಮಾಡೋದು ನೋಡಿ ಇವನು ಅವಳಿಗೆ ಬಾಯ್ ಮಾಡ್ತಿದ್ದಾನೆ ಕಮಂಗಿ. ಆಮೇಲೆ ತನ್ನ ಕೈ ತಾನೇ ನೋಡ್ಕೊಂಡು ಸುಮ್ಮನೆ ಆಗ್ತಾನೆ. ಇನ್ನು ಇವಳು ಬಾಯ್ ಮಾಡಿ ಮುಂದೆ ಹೋಗ್ತಾ ಇರ್ತಾಳೆ. ಇವನ ಹಾರ್ಟ್ ಬ್ರೇಕಾಗಿ ಸ್ಟನ್ನಾಗಿ ನಿಂತ್ಕೊಂಡು ಬಿಟ್ಟಿರ್ತಾನೆ, ಏನು ಮಾತೇ ಬರ್ತಾ ಇರಲ್ಲ ಬಾಯಲ್ಲಿ. ಇವನು ಕಾವೇರಿ ಟೀಚರ್ ಕಾವೇರಿ ಟೀಚರ್ ಅಂದ್ಕೊಂಡು ಹೋಗ್ತಾನೆ ಅಗಸ್ತ್ಯ ಕಾವೇರಿ ಹಿಂದೆ. ಇವನಿಗೆ ಸಿಟ್ಟು ಬಂದುಬಿಡುತ್ತೆ, ಉರ್ದೋಗ್ತಿರುತ್ತೆ ಕಮಂಗಿಗೆ. ಏಯ್ ನಿಂತ್ಕೊಳ್ಳಯ್ಯ, ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ಏಯ್ ಏಯ್ ನಿಂತ್ಕೋ ಅಂದ್ಕೊಂಡು ಹಿಂದೆ ಹಿಂದೆ ಹೋಗ್ತಾನೆ. ಕಾವೇರಿ ರೂಮ್ ಒಳಗಡೆ ಹೋಗ್ತಾಳೆ, ಅಗಸ್ತ್ಯ ಅಲ್ಲಿ ನಿಂತ್ಕೋತಾನೆ. ಇವ್ನು ನಿಂತ್ಕೊ ನಿಂತ್ಕೊ ಅಂತಾನಲ್ಲ, ಅದಕ್ಕೆ ನಿಂತ್ಕೊಂಡಿರ್ತಾನೆ. ಅದಕ್ಕೆ ಅವ್ನು ಕರಿತಿದ್ದಾನಲ್ಲ ಕಮಂಗಿ, ಅದಕ್ಕೆ ನಿಂತ್ಕೋತಾನೆ. ಏಯ್ ಏನು ನೀನು ಯಾಕೆ ಹಿಂಗೆ ಆಡ್ತಾ ಇದೀಯಾ? ಅವನಿಗೆ ಸಿಟ್ಟು, ಕಾವೇರಿನ ತನ್ನ ಗಾಡೀಲಿ ಕೂರಿಸ್ಕೊಂಬರೋ ಅವಕಾಶನ ಇವನು ತೊಗೊಂಡನಲ್ಲ, ನನ್ನ ಕಾವೇರಿ ನಾನು ಕರ್ಕೊಂಬರ್ಬಿಟ್ಟು ಇವ್ನು ಕರ್ಕೊಂಬಂದ್ನಲ್ಲ ಅಂತ ಅವನಿಗೆ ಉರ್ದೋಗ್ತಾ ಇದೆ. ಆ ಉರಿನ ಈ ಥರ ಇದು ಮಾಡ್ತಾ ಇದ್ದಾನೆ, ಬೈದ್ಬಿಟ್ಟು ತೀರಿಸ್ಕೊತಾ ಇದ್ದಾನೆ. ನೀನು ಸಿಂಚು ಅಪ್ಪ ಅಲ್ವಾ ನೀನು? ಎಲ್ಲಿ ಹೆಂಗಿರಬೇಕು ಎಲ್ಲಿ ಹೆಂಗೆ ಬೀಳಬೇಕು ಗೊತ್ತಾಗಲ್ವಾ? ಕಾವೇರಿ ಟೀಚರ್ನ ಯಾಕೆ ನೀನು ನಿನ್ನ ಗಾಡಿಯಲ್ಲಿ ಕೂರಿಸ್ಕೊಂಬಂದೆ ಅಂತ ಬೈತಾನೆ. ಅಯ್ಯೋ ಸಾರ್, ಅದು ಅವ್ರಿಗೆ ಬಿಸಿಲಲ್ಲಿ ಇತ್ತು ಕಾಲು ನೋವಾಗುತ್ತಲ್ವ ಸಾರ್, ಬಿಸಿಲಲ್ಲಿ ಓಡಾಡೋಕ್ಕಾಗಲ್ವಲ್ಲ ಸಾರ್, ಅದಕ್ಕೋಸ್ಕರ ಕೂರಿಸ್ಕೊಂಬಂದೆ ಸಾರ್ ಅಂತಾನೆ. ಇನ್ನು ಅವಳು ಕಾವೇರಿ ಆ ಕಡೆಯಿಂದ ಬಾಯ್ ಮಾಡ್ತಾ ಇರ್ತಾಳೆ, ಇವನು ಬಾಯ್ ಮಾಡ್ತಾನೆ ನೋಡಿಕೊಂಡು. ಏ ಅವಳು ನನಗೆ ಬಾಯ್ ಮಾಡಿದ್ದು, ನನಗೆ ಹಾಯ್ ಹೇಳಿದ್ದು, ನಿನಗೆ ಬಾಯ್ ಮಾಡಿದ್ದಲ್ಲ ಅಂತಾನೆ. ಇನ್ನೂ ಉರ್ದೋಗ್ಬಿಡುತ್ತೆ ಅವನಿಗೆ.
ನೀನು ಹೋಗು, ಸುಮ್ಮನೆ ಇನ್ಮೇಲೆ ಯಾವಾಗ ಕರ್ಕೊಂಬರಬೇಡ ಅಂತೇಳ್ಬಿಟ್ಟು ಉರ್ಕೋತಾ ಇರ್ತಾನೆ. ಆಮೇಲೆ ಸಾರ್, ಇನ್ನು ಕಾವೇರಿ ಬರ್ತಾಳೆ ಅಲ್ಲಿ. ಏನು ಕಮಂಗಿ ಸಾರ್, ನೀವಿಲ್ಲಿ ಏನು ಮಾಡ್ತಾಯಿದ್ದೀರಾ ಇಲ್ಲಿ ಅಂತ. ಏ ಏನಿಲ್ಲ ಟೀಚರ್, ಸುಮ್ಮನೆ ಹಿಂಗೆ ಮಾತಾಡ್ತಾ ಇದ್ದೆ, ಇವರು ಸಿಂಚು ಅಪ್ಪ ಅಲ್ವಾ, ಅದಕ್ಕೆ ಮಾತಾಡ್ತಾ ಇದ್ದೆ ಅಂತ ಹೇಳ್ತಾಳೆ. ಹೌದಾ, ಸರಿ ಸರಿ ಅಂತಾರೆ ಅವರು. ಇನ್ನು ಅಪ್ಪ ಅಲ್ವಾ ಮಾತಾಡ್ತಾ ಇದ್ದೆ ಅಂತಾಳೆ. ಇನ್ನು ಸಾರ್, ಇವನು ಅಗಸ್ತ್ಯ ಅಂತಾನೆ, ಸರ್ ನೀವು ಹಿಂಗಿರೋದಕ್ಕೆ ನಿಮಗೆ ಕಮಂಗಿ ಅಂತ ಹೆಸರಿತ್ತಾ ಅಥವಾ ಅಲ್ಟಿಮೇಟ್ ಆಗಿದೆ ಸರ್ ನಿಮ್ಮ ಹೆಸರು, ನೀವು ಹಿಂಗಿರೋದಕ್ಕೆ ಕಮಂಗಿ ಅಂತ ಹೆಸರು ಬಂತಾ ಅಥವಾ ಕಮಂಗಿ ಅಂತ ಹೆಸರಿಟ್ಟಿರೋದಕ್ಕೆ ನೀವು ಈ ಥರ ಇದ್ದೀರಾ ಅಂತ. ಏ ಏನೋ ನನ್ನ ಕಿಂಡಲ್ ಮಾಡ್ತಾಯಿದ್ಯಾ ಅಂತ ಅವನು. ಏ ಇಲ್ಲ ಸಾರ್, ನಿಮಗೆ ಕಿಂಡಲೆಲ್ಲ ಮಾಡೋಕ್ಕಾಗುತ್ತಾ ಅಂಥೇಳಿ ಇವನು ಜೋಕ್ ಮಾಡ್ತಾನೆ. ಆಮೇಲೆ ಅವಳು ಕಾವೇರಿ, ಹೌದಲ್ವ ಕಾವೇರಿ ಅವರೇ, ಹ್ಞೂ ಅಂತ ಅಂತಾಳೆ ಅವಳು. ಕಾವೇರಿ ಇನ್ನು ಇವು ಕಮಂಗಿ ಅಂತ, ಕಮಂಗಿ ಅವರೇ ನೀವು ಹೋಗಿ ಎಲ್ಲ ಸ್ಟೂಡೆಂಟ್ಸ್ನ ಪ್ರಾರ್ಥನೆಗೆ ನಿಲ್ಲಿಸಿ ಹೋಗಿ, ಎಲ್ಲ ಮಕ್ಕಳನ್ನ ನಿಲ್ಲಿಸಿ ಹೋಗಿ ಹೋಗಿ ಅಂತ. ಇವನು ಕೈ ಜಕ್ಕೊಂಬಿಟ್ಟು ಹೋಗಕ್ಕೆ ನೋಡ್ತಾನೆ ಅಗಸ್ತ್ಯಂದು. ಅಗಸ್ತ್ಯ ಹೋಗೋದೇ ಇಲ್ಲ. ಅವಳು ನೋಡ್ತಾಳಲ್ಲ, ಸಾರ್ ಹೋಗಿ ಸಾರ್ ಅಂತ. ಆಮೇಲೆ ಆಯಿತು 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 ಹೋಗ್ತೀನಿ ಅಂದ್ಬಿಟ್ಟು ನುಲ್ಕೊಂಡು ಹೋಗ್ತಾನೆ ಕಮಂಗಿ. ಇನ್ನು ಆ ಕಾವೇರಿ ಅಲ್ಲ ಅಗಸ್ತ್ಯ ಕಾವೇರಿ ಜೊತೆ ಮಾತಾಡಿಕೊಂಡು ಏನು ಹಾಗೆ ಹಿಂಗೆ ಅಂತ ಮಾತಾಡ್ತಿರ್ತಾರೆ. ಸಾರ್ ಇದು ಸ್ಕೂಲ್ ಸಾರ್, ಮನೆಯಲ್ಲ. ಹಾಂ ಅದೆಲ್ಲ ನನಗೂ ಗೊತ್ತು ಅಂತಾನವನು. ಇವರಿಬ್ಬರು ಮಾತಾಡ್ತಿರ್ತಾರೆ. ಸಂಜೆ ನಿಮ್ಮ ಮನೆಗೆ ಬರ್ತೀನಿ, ಸಂಜೆ ಮನೆಗೆ ಬರ್ತೀನಿ ಅಂತ. ಅಯ್ಯ ನಿನ್ನ ಅಂದ್ಕೊಂಡು ಅವಳು ಗಿಲ್ತಾಳೆ. ಇನ್ನು ಇವನಿಗೆ ಅದೇ ಒಂದು ಖುಷಿ, ಹ್ಯಾಪಿ ಮೂಡಲ್ಲಿ ಹೋಗ್ತಾನೆ. ಪಾಪ ನಮ್ಮ ಕಮಂಗಿನೇ ಸ್ವಲ್ಪ ತುಂಬ ಹ್ಯಾಪ್ ಮೋರೆ ಹಾಕ್ಕೊಂಡು ಸ್ಯಾಡ್ ಮೂಡಲ್ಲಿರ್ತಾನೆ. ಅದರಲ್ಲಿ ಬೇರೆ ಇವನು ರೇಗಿಸೋದು ಕಾಡಿಸೋದು, ಮತ್ತು ಇವ್ನು ಗಾಡೀಲಿ ಬಂದಿರೋದು ಬೇರೆ ಅವನಿಗೆ ಉರ್ದು ಬಿಟ್ಟಿರುತ್ತೆ. ಇನ್ನೇನು ಮಾಡ್ತೀರಾ, ಆಯಿತು ಅಂದ್ಬಿಟ್ಟು ಇವನು ಆ ಕಡೆ ಕೈ ಮಾಡ್ಕೊಂಡು ಮಕ್ಕಳ ಮಕ್ಕಳ ಹೋಗಿ ಪ್ರಾರ್ಥನೆ ಟೈಮ್ ಆಯಿತು ನಿಂತ್ಕೊಳ್ಳಿ ಅಂದ್ಕೊಂಡು ಹೋಗ್ತಾನೆ. ಇನ್ನು ಇವನು ಜೇಬಲ್ಲಿ ಕೈ ಹಾಕ್ಕೊಂಡು ಒಳ್ಳೆ ಸ್ಟೈಲಾಗಿ ಮಾತಾಡ್ಕೊಂಡು ನಿಂತ್ಕೊತಾರೆ. ಇನ್ನು ಸಂಜೆ ಬರ್ತೀನಿ ಅಂದ್ಬಿಟ್ಟು ಈ ಕಡೆ ಎಲ್ಲ ಮಕ್ಕಳನ್ನು ಪ್ರಾರ್ಥನೆಗೆ ನಿಲ್ಲಿಸಿರ್ತಾನೆ ಕಮಂಗಿ, ನಿಂತ್ಕೊಂಡಿರ್ತಾರೆ. ಆ ಸಿಂಚು ಪ್ರಾರ್ಥನೆ ಆಗುತ್ತೆ, ಅವಳು ಗುರುಗುಟ್ಕೊಂಡು ನೋಡ್ತಾ ಇರ್ತಾಳೆ. ಎಲ್ಲರೂ ಅವ್ರ ಪಾಡಿಗೆ ಅವರಿದ್ದರು, ಇವಳು ಒಂಥರ ಮಾಡ್ತಿರ್ತಾಳೆ ಹುಚ್ಚುಚ್ಚರ ಥರ. ಅಂದರೆ ಹಂಗೆ ಅವಳು ತಲೆ ಹರಟೆ ಗೊತ್ತಲ್ವ, ಸೊ ಅದೆಲ್ಲ ಮಾಡ್ತಿರ್ತಾಳೆ. ಅದನ್ನು ಕಾವೇರಿ ಅಲ್ಲೇ ನಿಂತು ಗಮನಿಸ್ತಾ ಇರ್ತಾಳೆ. ಸೊ ಎಲ್ಲ ಪ್ರೇಯರ್ ಇನ್ನೇನು ಮುಗಿತಾ ಬಂತು, ಇನ್ನು ಸರಿಯಾಗಿ ಪ್ರೇಯರ್ ಮಾಡೋಕ್ಕೆ ಬಿಡೋದೇ ಇಲ್ಲ, ಕಿರ್ಚ್ಕೊಂಬಿಡ್ತಾಳೆ ಅಲ್ಲಿ. ಆಗ ಎಲ್ಲ ಮಕ್ಕಳಿಗೂ ಡಿಸ್ಟರ್ಬ್ ಆಗುತ್ತೆ. ಅವ್ರು ಆ ಕಡೆಯಿಂದ ಈ ಕಡೆ ಓಡಾಡ್ತಿರ್ತಾರೆ ಸುತ್ತಿ, ಏನಾಯಿತು ಏನಾಯಿತು ಅಂದ್ಬಿಟ್ಟು.
ಆಗ ಇವಳು, ಆಯಿತು ಮಕ್ಕಳ ನೀವೆಲ್ಲ ಒಳಗಡೆ ಹೋಗಿ ಅಂತ ಹೇಳ್ಬಿಟ್ಟು ಕಾವೇರಿ ಕಳಿಸ್ತಾಳೆ. ಎಲ್ಲರೂ ಅವ್ರವ್ರ ಕ್ಲಾಸಿಗೆ ಅವ್ರು ಹೋಗ್ತಾರೆ. ಇನ್ನು ಈ ಕಡೆ ಚೇರ್ಮನ್ನು ಊಟ ಮಾಡ್ತಾ ಇರ್ತಾನೆ, ಹೆಂಡತಿ ಅವ್ರು ಊಟ ಕೊಡ್ತಾ ಇರ್ತಾಳೆ. ಸೊ ಅಷ್ಟರಲ್ಲಿ ಏ ಬಲ ಇಲ್ಲಿ ಅವ್ರ ಆಳ್ಗೆ ಹೇಳ್ತಾನೆ, ಗಾಡಿ ರೆಡಿ ಮಾಡೋಕ್ಕೆ ಹೇಳು, ನಾವು ಅಲ್ಲಿ ಇವನು ಅವ್ರ ಇದರಲ್ಲಿ ಬಡ್ಡಿ ಕೊಟ್ಟಿಲ್ಲ ಅಂದರೆ ಇವತ್ತು ಅವನ ಮನೆ ಜಪ್ತಿ ಮಾಡೋದೇ ನೋಡು, ಹೋಗೋಣ, ಗಾಡಿ ರೆಡಿ ಮಾಡಿಡು, ನಾವು ಹೋಗ್ಬೇಕು ಇವತ್ತು, ಇವನು ಬಡ್ಡಿ ಕೊಟ್ಟಿಲ್ಲ ದುಡ್ಡು ಕೊಟ್ಟಿಲ್ಲ ಅಂದರೆ ಇವತ್ತು ಅವನ ಮನೆ ಜಪ್ತಿ ಮಾಡೋದೇ ನೋಡು ಅಂತ ಹೇಳ್ಬಿಟ್ಟು ರೆಡಿಯಾಗಿರು ಹೋಗೋಣ ಅಂತ ಹೇಳ್ತಾನೆ. ಇನ್ನು ಈ ಕಡೆ ಸಿಂಚು ಎಲ್ಲರೂ ಪ್ರಾರ್ಥನೆಯಿಂದ ಸ್ಕೂಲಿಗೆ ಹೋಗ್ತಾರೆ. ಇನ್ನು ಇವಳು ಒಳಗಡೆ ಬರ್ತಾ ಇರ್ತಾರೆ, ಎಲ್ಲರೂ ಕ್ಲಾಸಿಗೆ ಹೋಗ್ತಾ ಇರ್ತಾರೆ, ಒಳಗಡೆ ಬರ್ತಾ ಇರ್ತಾಳೆ ಇವಳು, ಒಳಗಡೆ ಬರ್ತಾ ಇರ್ತಾಳೆ. ಆಗ ಕಾವೇರಿ ಅವಳ ಕೈ ಹಿಡ್ಕೋತಾಳೆ, ಸಿಂಚು ಕೈ. ಮೇಡಮ್ ನಾನೇನು ಮಾಡಿದ್ದೀನಿ ಟೀಚರ್, ನೀ ಅಯ್ಯೋ ನಾನೆಲ್ಲ ನೋಡಿದ್ದೀನಿ ಅಂತ, ನಾನೇನು ಮಾಡಲಿಲ್ಲ ಅಂತ, ನೋಡಿದ್ದೀನಿ ನಾನು ನೀನೇನು ಮಾಡಿದೆ ಅಂತ ನಾನು ನೋಡಿದ್ದೀನಿ, ಚೆನ್ನಾಗೇ ನೋಡಿದ್ದೀನಿ ಅಂತಾಳೆ. ನಾನೇನು ಮಾಡಿದೆ ಅಂತ, ನೋಡು ನಾನು ಸ್ಟೂಡೆಂಟ್ ಆಗಿಯೇ ಅಲ್ಲಿ ಕುತ್ಕೊಂಡು ಇಲ್ಲಿ ಬಂದಿರೋದು ನಾನು, ನನಗೆ ನೀನು ಏನು ಮಾಡಿದೆ ಅನ್ನೋದು ನಾನು ನೋಡಿದೆ, ಬಾ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ ನನ್ನ ನೀವು ಅಂದ್ಕೊಂಡು ಹೋಗ್ತಾಳೆ. ಕ್ಲಾಸ್ ರೂಮಿಗೆ ಕರ್ಕೊಂಡು ಹೋಗ್ತಾರೆ ಅವರು. ಇನ್ನು ಈ ಕಡೆ ಅರ್ಜುನ್ ತಾಯಿ, ಅರ್ಜುನ್ ಬರ್ತಾನೆ, ಅರ್ಜುನ್ ತಾಯಿ ಅಂದರೆ ಅಗಸ್ತ್ಯ ಬರ್ತಾನೆ. ಅರ್ಜುನ್ ತಾಯಿ, ಅರ್ಜುನ್ ಬಾರಪ್ಪ ಇಲ್ಲಿ ಅಂತ ನೋಡು ಇವತ್ತು ಪೋಸ್ಟ್ಗೆ ಹೋಗು, ನಿಮ್ಮ ಅಪ್ಪನ ದುಡ್ಡು ಬರುತ್ತೆ, ಪೆನ್ಷನ್ ಬರುತ್ತೆ, ಅದನ್ನ ತೊಗೊಂಬಿಟ್ಟು ಬಾ ಅಂತಾನೆ. ಹೌದಾ ಸರಿ ಅಂತ ನಾನು ಈ ಸಿಂಚುನ ಕರ್ಕೊಂಬರಕ್ಕೆ ಹೋಗ್ತೀನಲ್ವ, ಆವಾಗ ತೊಗೊಂಬರ್ತೀನಿ ಬಿಡಮ್ಮ ಅಂತಾನೆ. ತೊಗೊಂಬರ್ತೀನಿ ಅಂತ ಹೇಳ್ತಾನೆ. ಆಗ ಅಯ್ಯೋ ನಾವು ಮೊನ್ನೆ ದುಡ್ಡು ಕೇಳಿದ್ವಲ್ಲ, ಅವರು ಕೇಳ್ತಾ ಇದ್ದಾರೆ, ಸಾಲ ಕೇಳ್ತಾ ಇದ್ದಾರೆ, ಮನೆ ರೇಷನ್ನು ಎಲ್ಲ ತರಬೇಕು, ಸಿಂಚುಗೆ ಔಷಧಿ ತರಬೇಕು, ಇದಿದ್ರೇ ಇವೆಲ್ಲ ಆಗೋದು, ಇಲ್ಲ ಅಂದರೆ ಯಾವ ಕೆಲಸನೂ ಆಗೋದಿಲ್ಲ ಅಂತ ಹೇಳ್ತಾರೆ ಅವರಿಬ್ಬರು, ಅರ್ಜುನ್ ತಾಯಿ ಮತ್ತು ಅವಳ ತಂಗಿ ನಿತ್ಯ. ಇನ್ನು ಇವನು ಅಯ್ಯಪ್ಪ ನಾನಿದ್ದರೂ ಯಾವ ಕೆಲಸನೂ ನನ್ನಿಂದ ಆಗ್ತಿಲ್ವಲ್ಲ, ನನ್ನ ಕೈಲಿ ಏನೂ ಮಾಡೋಕೆ ಆಗ್ತಿಲ್ವಲ್ಲ ಅಂದ್ಕೊಂಡಿರ್ತಾನೆ. ನೋಡು ಸಿಂಚುಗೆ ಔಷಧಿ ಖಾಲಿಯಾಗಿದೆ, ಮನೆ ದಿನಸಿ ಖಾಲಿಯಾಗಿದೆ, ಇದೆಲ್ಲ ತರಬೇಕು ಅಂದರೆ ಆ ದುಡ್ಡಿಂದಲೇ ಮಾತ್ರ ಸಾಧ್ಯ. ನೀನು ಮೊನ್ನೆ ಊರಿಗೆ ಹೋದಾಗ ಸೈನ್ ಮಾಡಿಬಿಟ್ಟು ಹೋಗಿದ್ದೆ, ನಾವು ತೊಗೊಂಡ್ವಿ, ಇವಾಗ ನೀನೇ ಇದೆಯಲ್ಲ ಹೋಗು ಸೈನ್ ಮಾಡಿ ನೀನೇ ತೊಗೊಂಡು ಬಾ ಅಂತ ಹೇಳ್ತಾರೆ. ಆಯ್ತಮ್ಮ ಸರಿ ಅಂತ ಹೇಳ್ತಾನೆ ಅವನು. ಇನ್ನು ಈ ಕಡೆ ಇವನು ಚೇರ್ಮನ್ನು ಗಾಡಿ ಹತ್ರ ಬರ್ತಾನೆ. ಎಲ್ಲಿಗೆ ಸಾರು ಪಕ್ಕದೂರ್ಗಾ ದುಡ್ಡು ವಸೂಲಿ ಮಾಡೋಕ್ಕೆ ಅಂತ. ಇಲ್ಲಪ್ಪ, ಸ್ಕೂಲ್ಗೆ ಕಾಲ್ ಬಂದಿತ್ತು, ಅರ್ಜೆಂಟಾಗಿ ಬಾ ಅಂತ ಹೇಳ್ಬಿಟ್ಟು ಸ್ಕೂಲ್ ಕಡೆ ನಡಿ ಅಂತಾನೆ. ಅವನ ಹೆಂಡತಿ ಬರ್ತಾಳೆ. ರೀ ಅಂತ ಹೇಳ್ಬಿಟ್ಟು, ಏ ಅದು ಇಲ್ಲ ಇದು ಇಲ್ಲ ಅದು ಅದು ಅಂತಿರ್ತಾಳೆ. ಅದು ಇಲ್ಲ ಇದು ಇಲ್ಲ, ಒಳಗೆ ನಡಿಯಮ್ಮ ಅಂತಾನೆ ಅವನು, ಅವಳು ಗಂಡ ಚೇರ್ಮನ್ನು. ಇನ್ನು ಇವನು ಗಾಡಿ ಹಾಕ್ಕೊಂಡು ಸ್ಕೂಲ್ ಕಡೆ ಬರ್ತಾರೆ. ಇನ್ನು ಸಿಂಚುಗೆ ಇವಳು ಕ್ಲಾಸ್ ರೂಮಲ್ಲಿ ಕರ್ಕೊಂಬರ್ತಾಳೆ ಕಾವೇರಿ. ಸಿಂಚನ ಇವನು ಕಮಂಗಿ ಯಾವಾಗಲೂ ಇದೇ ಥರ ತಲೆ ಹರಟೆ ಮಾಡ್ತಾ ಇರ್ತಾಳೆ, ಬರೀ ಇದೇ ಇವಳ್ದು, ಪ್ರಾರ್ಥನೆ ಮಾಡೋಕ್ಕೆ ಬಿಡಲ್ಲ, ಮಕ್ಕಳನ್ನ ಸರಿಯಾಗಿ ಇರೋಕ್ಕೆ ಬಿಡೋದಿಲ್ಲ, ಏನಾರು ಒಂದು ಮಾಡ್ತಾನೆ ಇರ್ತಾಳೆ ಅಂತಾನೆ ಇವನು. ಅವಳು ತುಳಸಿ ಟೀಚರು ಅದೇ ಅಂತಾಳೆ, ಹೌದು ಇವಳು ಕೈ ಸುಮ್ಮನೆ ಇಲ್ಲ, ಕಾಲು ಸುಮ್ಮನೆ ಇಲ್ಲ, ಏನು ಬರೀ ತಲೆ ಹರಟೆ, ಬರೀ ಎಲ್ಲ ಸ್ಟೂಡೆಂಟ್ಸು ಸುಮ್ಮನಿದ್ರು ಇವಳು ಸುಮ್ಮನೆ ಇರೋದಿಲ್ಲ, ಇವಳ ಮೇಲೆ ತುಂಬ ಕಂಪ್ಲೇಂಟ್ ಇದೆ, ಇವಳು ಯಾವಾಗಲೂ ಇದೇ ಥರ ಇರ್ತಾಳೆ ಅಂತ ಹೇಳ್ತಾಳೆ. ಇವಳು ಕೈ ಮುಂದೆ ಮಾಡು ಅಂತಾಳೆ. ಆ ಥರ ಮಾಡೋದು ತಪ್ಪಲ್ವಾ, ಆ ಥರ ಮಾಡಬಾರ್ದು ಅಂತ ಗೊತ್ತಾಗೋದಿಲ್ವ ನಿನಗೆ, ಹೆಂಗಿರಬೇಕು ಅಂತ ಗೊತ್ತಾಗೋದಿಲ್ವಾ, ಸ್ಟೂಡೆಂಟಾಗಿ ಇವಾಗಲೇ ಈ ಥರ ಇದೆಯಾ ನೀನು, ಮುಂದೆ ಹೇಗೆ ನಿನ್ನ ಕತೆ, ಈ ಥರ ಎಲ್ಲ ಮಾಡಿದ್ರೆ ಮುಂದೆ ಹೆಂಗೆ ನೀನು ಲೈಫ್ ಲೀಡ್ ಮಾಡೋದು, ಅಷ್ಟು ಗೊತ್ತಾಗಲ್ವ ನಿನಗೆ ಅಂತ ಹೇಳ್ಬಿಟ್ಟು ಕೈ ಮುಂದೆ ಮಾಡು ಅಂತಾಳೆ. ಕೈ ಮುಂದೆ ಮಾಡ್ತಾಳೆ ಅವಳು. ಹಿಂಗೆ ಕೈ ಮುಂದೆ ಮಾಡಿದಾಗ ಅವಳು ಕೈ ಮುಂದೆ ಮಾಡ್ತಾಳೆ, ಒಂದು ಹೊಡಿತಾಳೆ, ಕೋಲು ತೊಗೊಂಡು, ಅಯ್ಯೋ ನೀನು ಒಂಟಿ ಕಾಲಲ್ಲಿ ನಿಂತ್ಕೊ, ಇವತ್ತು ಪೂರ್ತಿ ದಿನ ಒಂಟಿ ಕಾಲಲ್ಲಿ ನಿಂತ್ಕೊಂಡಿರಬೇಕು ಅಂತ. ಒಂಟಿ ಕಾಲಲ್ಲಿ ನಂಗೆ ಪೂರ್ತಿ ದಿನ ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ನನ್ನ ಕೈಲಿ 1 ಅವರ್ ಆಗುತ್ತೆ, ಒಂದೇ 1 ಅವರ್ ಮಾತ್ರ ನಿಂತ್ಕೋತೀನಿ ನಾನು ಅಂತಾಳೆ. ಹ್ಞೂ ಹ್ಞೂ ಇಲ್ಲ ನಿಂತ್ಕೋಬೇಕು, ನೀನು ತಪ್ಪು ಮಾಡಿ ಮತ್ತು ನಿಂತ್ಕೊಳ್ಳೋಕ್ಕಾಗಲ್ಲ ಅಂದರೆ ಯಾಕೆ ತಪ್ಪು ಮಾಡಿದೆ ಅಂತ ಬೈತಾಳೆ ಅವಳು. ಮೇಡಮ್ ಶೂ ಬಿಚ್ತಾಳೆ, ಎಲ್ಲ ಬಿಚ್ತಾಳೆ, ಒಂಟಿ ಕಾಲಲ್ಲಿ ನಿಂತ್ಕೊಂಡಿರ್ತಾಳೆ. ಇನ್ನು ಆ ಕಡೆ ಅವನು ಬರ್ತಾ ಇರ್ತಾನೆ ಈ ಕಡೆ ಸೌಂಡ್ ಮಾಡಿಕೊಂಡು ಚೇರ್ಮನ್ನು. ಇನ್ನು ಇಲ್ಲಿಗೆ ಈ ಸ್ಟೋರಿ ಮುಗಿಯುತ್ತೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ನಾಳೆ ಬುಧವಾರದ್ರಲ್ಲಿ ಅಲ್ಲ ಗುರುವಾರದ್ರಲ್ಲಿ, ಇದು ಬುಧವಾರದ್ದು 12ನೇ ತಾರೀಕು, 13ನೇ ತಾರೀಕು ಏನಾಗುತ್ತೆ, ಇವಳು ಹೇಳ್ತಾಳೆ ಸಿಂಚು, ನನ್ನ ಟೈಮ್ ಮುಗೀತು, 1 ಅವರ್ ಆಯಿತು, ಒಂದು ಟೈಮ್ ಮುಗೀತು, ನನ್ನ ಶಿಕ್ಷೆ ಮುಗೀತು, ನಾನು ಹೋಗ್ತೀನಿ ಅಂತಾಳೆ. ಇಲ್ಲ ಇಲ್ಲ ಫುಲ್ ಡೇ ನಿಂತ್ಕೋಬೇಕು ಅಂತಾಳೆ ಅವಳು. ಇಲ್ಲ ನಿಂತ್ಕೋಬೇಕು ಅಂತಾಳೆ. ನಾನು ತುಂಬ ನಿಂತ್ಕೊಂಡ್ರೆ ನನಗೆ ಎದೆ ನೋವು ಬರುತ್ತೆ ಮೇಡಮ್ ಅಂತಾಳೆ. ಇನ್ನೊಂದು ಟೈಮ್ ಆ ಥರ ಮಾಡೋಕ್ಕೆ ಹೋಗಬೇಡ ಅಂಥೇಳ್ಬಿಟ್ಟು ಇವಳು ಹಗ್ ಮಾಡಿಕೊಂಡು ಅವಳಿಗೆ ಇದು ಮಾಡ್ತಾಳೆ. ಮುಂದಿನ ಸಂಚಿಕೆಯಲ್ಲಿದೆ ಅದು. ಸೊ ಇವಾಗಂತೂ ಇಲ್ಲ, ಇವತ್ತಿಷ್ಟೇ ಸಂಚಿಕೆ ಇರೋದು. ಇನ್ನು ಮುಂದಿಂದಂದರೆ ಇದು ಬುಧವಾರ ನಾನು ಹಾಕ್ತಿರೋದು, ಗುರುವಾರ ಏನಾಗುತ್ತೆ ನೋಡೋಣ.